Hello everyone, welcome back to my channel. ನಾನು ಇಂಚರ. ಸೊ ಇವತ್ತು ನಾನು ಧರ್ಮಸ್ಥಳಕ್ಕೆ ಹೋಗಿರೋ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಂಗೆ ಮಂಗಳೂರಿಂದ ಧರ್ಮಸ್ಥಳಕ್ಕೆ ಹೋಗುವಾಗ ಆನ್ the way Vrindavan ಅನ್ನೋ ಒಂದು ಹೋಟೆಲ್ ಸಿಕ್ತು. ಇಲ್ಲೇ ನಾವು ತಿಂಡಿನ ತಿನ್ಕೊಂಡು ಹೊರಟ್ವಿ. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಒಂದು ಲಾಡ್ಜ್ನ ಬುಕ್ ಮಾಡಿ ಅಲ್ಲಿಂದ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಒಳಗಡೆ ಹೋಗೋವಾಗ ನೀವು ನೋಡ್ಬೋದು, ಈ ಥರ ಮಾಡಿದ್ದಾರೆ ಜನಗಳಿಗೆ ಬಿಸಿಲಿಂದ ತೊಂದರೆ ಆಗಬಾರ್ದು ಅಂತ. ಈವನ್ ಒಳಗಡೆನೂ ಸಹ ತುಂಬ ಚೇಂಜಸ್ ಮಾಡಿದ್ದಾರೆ. ಎಸಿ ರೂಮ್ ಮಾಡಿದ್ದಾರೆ. ಆ್ಯಂಡ್ ಎರಡು ಎಂಟ್ರಿ ಇರುತ್ತೆ, ಒಂದು ಸ್ಪೆಷಲ್ ಎಂಟ್ರಿ ಆ್ಯಂಡ್ ಇನ್ನೊಂದು ನಾರ್ಮಲ್ ಎಂಟ್ರಿ. ನಾವು ಹೋಗ್ತಾ ಇರೋದು ಸ್ಪೆಷಲ್ ಎಂಟ್ರಿಯಿಂದ. ನೀವು ನೋಡ್ಬೋದು, ಇದೇ ಒಂದು ರೂಮ್ನ ಅವರು ಹೊಸದಾಗಿ ಮಾಡಿರೋದು. ಏನಾದರೂ ಸುಸ್ತಾದರೆ ಅಲ್ಲೇ ಸಹ ಕುತ್ಕೋಬೋದು. ಎಲ್ಲ ಫೆಸಿಲಿಟೀಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇವನ್ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ ಸೈಡಲ್ಲಿ. ನಾವು ಹೋಗಿದ್ದ ದಿನ ಒಂದು ವಿಶೇಷ ಪೂಜೆ ಇತ್ತು, ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ತುಂಬ ಜನ ಸೇರಿದ್ರು, ಸಖತ್ ರಶ್ ಇತ್ತು. ಇವನ್ ರಥೋತ್ಸವ ಸಹ ಇತ್ತು, ಅದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ನೀವು ನೋಡ್ಬೋದು. ಆ್ಯಂಡ್ ಎಲ್ಲ ಮುಗಿಸಿ ಊಟಕ್ಕೆ ಹೋಗಿದ್ವಿ. ಈಗೆಲ್ಲ ಚೇರ್ಸ್ ಟೇಬಲ್ ಬಂದು ಜನಗಳಿಗೆ ಇನ್ನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದಾದಮೇಲೆ ಸೌತಡ್ಕಗೆ ಹೋಗಿ, ಅದಾದಮೇಲೆ ಕುಕ್ಕೆಗೆ ಹೋಗಿದ್ವಿ. ಆ ವ್ಲಾಗ್ನ ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ video. Thank you and bye bye.